ನಮಸ್ತೆ, welcome to YOYO TV Kannada. Navaratri ಅಂದ್ರೆ ದುರ್ಗಾ ದೇವಿಯನ್ನ ಪೂಜಿಸುವ 9 ವಿಶೇಷ ದಿನಗಳು. ಈ ವರ್ಷದ ನವರಾತ್ರಿ ಇದೇ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 1ರವರೆಗೆ ಇರಲಿದೆ. ಈ 9 ದಿನಗಳು ಕೆಲವು ರಾಶಿಗಳಿಗೆ ಅತ್ಯಂತ ಅದೃಷ್ಟದ ದಿನಗಳಾಗಿವೆ ಅಂತ ಜ್ಯೋತಿಷ್ಯ ಶಾಸ್ತ್ರ ಹೇಳಿದೆ. ಈ ಅವಧಿಯಲ್ಲಿ ಗ್ರಹಗತಿಗಳು ಉತ್ತಮ ಸ್ಥಿತಿಯಲ್ಲಿ ಇರೋದ್ರಿಂದ ನೀವು ಮಾಡೋ ಕೆಲಸಕ್ಕೆ ಯಶಸ್ಸು ಖಂಡಿತ ಸಿಗುತ್ತೆ. ಹಾಗಿದ್ರೆ ಈ ವರ್ಷ ಯಾವ ನಾಲ್ಕು ರಾಶಿಯವರಿಗೆ ದುರ್ಗಾ ದೇವಿಯ ಕೃಪೆ ಇರಲಿದೆ ಅಂತ ನೋಡೋಣ ಬನ್ನಿ. ಹೌದು, ಈ ವರ್ಷದ ನವರಾತ್ರಿ ಜ್ಯೋತಿಷ್ಯದ ಪ್ರಕಾರ ಬಹಳ ವಿಶೇಷವಾಗಿದೆ. ಸೆಪ್ಟೆಂಬರ್ 24ರಂದು ತುಲಾ ರಾಶಿಯಲ್ಲಿ ಚಂದ್ರ ಮತ್ತು ಮಂಗಳನ ಸಂಯೋಗದಿಂದ ಮಹಾಲಕ್ಷ್ಮಿ ರಾಜಯೋಗ ನಿರ್ಮಾಣವಾಗಲಿದೆ. ಇದರ ಜೊತೆಗೆ ಸಿಂಹ ರಾಶಿಯಲ್ಲಿ ಶುಕ್ರ ಮತ್ತು ಕೇತು ಹಾಗೂ ಕನ್ಯಾ ರಾಶಿಯಲ್ಲಿ ಸೂರ್ಯ ಮತ್ತು ಬುಧನ ಸಂಯೋಗದಿಂದಾಗಿ ಬುಧಾದಿತ್ಯ ಯೋಗವೂ ಕೂಡ ರೂಪುಗೊಳ್ಳಲಿದೆ. ಈ ಎಲ್ಲಾ ಗ್ರಹಗಳ ಉತ್ತಮ ಸ್ಥಾನದಿಂದಾಗಿ ಈ ಬಾರಿಯ ನವರಾತ್ರಿ ಕೆಲವು ರಾಶಿಗಳಿಗೆ ಅದೃಷ್ಟವನ್ನ ತರಲಿದೆ. ಮೊದಲನೇದಾಗಿ ಮಕರ ರಾಶಿ. ಈ ರಾಶಿಯವರಿಗೆ ವೃತ್ತಿ ಜೀವನದಲ್ಲಿ ದೊಡ್ಡ ಅವಕಾಶಗಳು ಸಿಗುತ್ತವೆ. ಕೆಲಸ ಮಾಡೋರಿಗೆ ಹೊಸ ಜವಾಬ್ದಾರಿ ಸಿಕ್ಕಿ ಪ್ರಮೋಷನ್ ಕೂಡ ಆಗೋ ಸಾಧ್ಯತೆ ಇದೆ. ಅಷ್ಟೇ ಅಲ್ಲ, ಹೊಸ ಕೆಲಸದ ಹುಡುಕಾಟದಲ್ಲಿ ಇರೋರಿಗೂ ಕೂಡ ಉತ್ತಮ ಅವಕಾಶಗಳು ದೊರಕುತ್ತವೆ. ಇವರ ಕೌಟುಂಬಿಕ ಜೀವನದಲ್ಲಿ ಸಂತೋಷ ಹೆಚ್ಚಾಗುತ್ತೆ. ಅಪ್ಪ ಅಮ್ಮನ ಆರೋಗ್ಯವೂ ಕೂಡ ಚೆನ್ನಾಗಿರುತ್ತೆ. ಮತ್ತೊಂದು ರಾಶಿ ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ತುಂಬಾನೇ ಲಾಭ ತರಲಿದೆ. ಅದರಲ್ಲೂ ಮೀಡಿಯಾ, ಸಿನಿಮಾ, ಕಲೆ ಹೀಗೆ ಈ ಕ್ಷೇತ್ರದಲ್ಲಿ ಇರೋರಿಗೆ ಇವರ ಕಷ್ಟಕ್ಕೆ ತಕ್ಕಂತೆ ದ್ವಿಗುಣ ಲಾಭ ಸಿಗಲಿದೆ. ವ್ಯಾಪಾರದಲ್ಲಿ ಹೊಸ ಯೋಜನೆಗಳು ಯಶಸ್ಸು ಕಾಣುತ್ತವೆ. ಇನ್ನು ತುಲಾರಾಶಿಯವರಿಗೆ ಈ ನವರಾತ್ರಿ ದುರ್ಗಾದೇವಿಯ ವಿಶೇಷ ಆಶೀರ್ವಾದ ಸಿಗಲಿದೆ. ಮಹಾಲಕ್ಷ್ಮಿ ರಾಜಯೋಗದಿಂದ ಇವರಿಗೆ ವಿವಾಹಕ್ಕಾಗಿ ಒಳ್ಳೆ ಪ್ರಪೋಸಲ್ಗಳು ಬರುತ್ತವೆ. ಕುಟುಂಬದಲ್ಲಿ ಶಾಂತಿಯ ವಾತಾವರಣ ಇರುತ್ತೆ. ವಿದೇಶಕ್ಕೆ ಹೋಗಿ ಕೆಲಸ ಮಾಡ್ಬೇಕು ಅಂತ ಇರೋರಿಗೆ ಈ ಅವಧಿಯಲ್ಲಿ ಶುಭ ಸುದ್ದಿ ಸಿಗಲಿದೆ. ವ್ಯಾಪಾರದಲ್ಲಿ ಉತ್ತಮ ಪ್ರಗತಿ, ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಆಗುತ್ತೆ. ಜೊತೆಗೆ ರಾಜಕೀಯ ನಾಯಕರೊಂದಿಗೂ ಕೂಡ ಇವರ ಸಂಬಂಧಗಳು ಬಲಗೊಳ್ಳುತ್ತವೆ. ಮುಂದೆ ಕುಂಭ ರಾಶಿಯವರಿಗೆ ಈ ನವರಾತ್ರಿ ಅದೃಷ್ಟ ತರಲಿದೆ. ಶನಿ ಸಾಡೆ ಸಾತಿ ಇದ್ರೂ ಕೂಡ ಇವರಿಗೆ ಅದೃಷ್ಟದ ಸಂಪೂರ್ಣ ಬೆಂಬಲ ಸಿಗಲಿದೆ. ಇದರಿಂದ ವೃತ್ತಿ ಜೀವನದಲ್ಲಿ ಮುಂದೆ ಹೋಗಲು ಹೊಸ ಅವಕಾಶಗಳು ಸಿಗುತ್ತೆ. ಪ್ರೀತಿ ಪಾತ್ರರ ಸಹಾಯದಿಂದ ಆರ್ಥಿಕ ಪರಿಸ್ಥಿತಿ ತುಂಬಾನೇ ಬಲಗೊಳ್ಳುತ್ತೆ. ಇವರಿಗೆ ಹೊಸ ಯೋಜನೆಗಳಲ್ಲಿ ಕೆಲಸ ಮಾಡುವ ಅವಕಾಶವೂ ಕೂಡ ಸಿಗಲಿದೆ. ಇನ್ನು ಈ ರಾಶಿಯ ವಿದ್ಯಾರ್ಥಿಗಳಿಗೆ ವಿದೇಶದಲ್ಲಿ ಓದುವ ಯೋಗವೂ ಕೂಡ ಬರಬಹುದು. ಒಟ್ಟಿನಲ್ಲಿ ಇಲ್ಲಿ ಹೇಳಿರುವ ನಾಲ್ಕು ರಾಶಿಗಳಾದ ಮಕರ, ತುಲಾ, ಕುಂಭ ಮತ್ತು ವೃಶ್ಚಿಕ ರಾಶಿಯವರಿಗೆ ಈ ವರ್ಷದ ನವರಾತ್ರಿ ನಿಜಕ್ಕೂ ಅದೃಷ್ಟಶಾಲಿಯಾಗಿರುತ್ತೆ. ದುರ್ಗಾದೇವಿಯ ವಿಶೇಷ ಅನುಗ್ರಹಕ್ಕೆ ನೀವು ಪಾತ್ರರಾಗಿರುವುದರಿಂದ ನಿಮ್ಮ ಬದುಕಿನ ಎಲ್ಲಾ ಕಷ್ಟಗಳು ದೂರವಾಗಿ ನಿಮ್ಮ ಅಪೂರ್ಣ ಆಸೆಗಳೆಲ್ಲವೂ ಈಡೇರುತ್ತವೆ. ಒಳ್ಳೆಯ ಆದಾಯ ಗಳಿಸುವ ಯೋಗವೂ ಕೂಡ ಇದೆ. ಇದರಿಂದ ಸುಖ, ಸಮೃದ್ಧಿ ಮತ್ತು ಸಂಪತ್ತಿನಿಂದ ಕೂಡಿದ ಜೀವನ ನಿಮ್ಮದಾಗುತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.